ಭಾಗ್ಯಲಕ್ಷ್ಮಿ Serial ತಾಂಡವ್ ಬದಲಾಯಿಸಲು ಕುಸುಮ ಹರಸಾಹಸ, ಪದೇ ಪದೇ ಪಕ್ಕದ ಮನೆಯವರೆಂದು ವ್ಯಂಗ್ಯ. ಭಾಗ್ಯಲಕ್ಷ್ಮಿ ಧಾರಾವಾಹಿಯಲ್ಲಿ ತಾಂಡವ್ ಬದಲಾಯಿಸುವುದಕ್ಕೆ, ಸೊಸೆ ಸಂಸಾರ ಸರಿ ಮಾಡುವುದಕ್ಕೆ ಕುಸುಮ ಪಡುತ್ತಿರುವ ಕಷ್ಟ ಅಷ್ಟಿಷ್ಟಲ್ಲ. ಸಾಕಷ್ಟು ಪ್ರಯತ್ನಗಳನ್ನು ಮಾಡಲಾಗಿದೆ. ಆದರೂ ತಾಂಡವ್ ಬದಲಾಗುತ್ತಿಲ್ಲ. ಹೀಗಾಗಿ ಮನೆಯನ್ನೇ ಇಬ್ಬಾಗ ಮಾಡಲಾಗಿದೆ. ಆದರೂ ತಲೆ ಕೆಡಿಸಿಕೊಳ್ಳದ ತಾಂಡವ್ ತಾನೇ ಗೆಲ್ಲುವುದು ಎಂಬ ಬಿಂಕ ತೋರಿದ್ದಾನೆ. ತಾಂಡವ್ ಹಬ್ಬದ ವಾತಾವರಣದಲ್ಲೂ ಒಬ್ಬಂಟಿಯಾಗಿದ್ದಾನೆ. ಮನೆಯವರ ಬಳಿ ಮಾತನಾಡಲು ಸುಲಭವಿಲ್ಲ. ಸವಾಲನ್ನು ಧೈರ್ಯವಾಗಿ ಸ್ವೀಕಾರ ಮಾಡಿರುವ ತಾಂಡವ್ ಈಗ ಹಿಂದೇಟು ಹಾಕುವಂತೆಯೂ ಇಲ್ಲ. ಸೋಲು ಒಪ್ಪಿಕೊಳ್ಳುವುದಕ್ಕೂ ಸ್ವಾಭಿಮಾನವೂ ಒಪ್ಪುವುದಿಲ್ಲ. ಆದರೆ ಕುಸುಮ ಮಾತ್ರ ವ್ಯಂಗ್ಯ ಮಾಡುತ್ತಲೇ ಇದ್ದಾಳೆ. ತೋರಣದಲ್ಲೂ ಅರ್ಧ ಭಾಗ. ತಾಂಡವ್ ಯಾವಾಗ ಹೇಳಿದ ಮಾತು ಕೇಳಲಿಲ್ಲ, ಆಗಲೇ ಕುಸುಮ ಮನೆಯನ್ನು ಎರಡು ಭಾಗ ಮಾಡಿಬಿಟ್ಟಿದ್ದಳು. ಮನೆಯಲ್ಲಿ ಹಬ್ಬದ ಸಂಭ್ರಮ ಮನೆ ಮಾಡಿದೆ. ಅದರಲ್ಲೂ ಇಬ್ಬಾಗವಾಗಿ ಆಚರಣೆ ನಡೆಯುತ್ತಿದೆ. ಮನೆಯವರೆಲ್ಲ ಕೆಲಸವನ್ನು ಹಂಚಿಕೊಂಡೇ ಮಾಡುತ್ತಿದ್ದಾರೆ. ತೋರಣವನ್ನು ಇಡೀ ಮನೆಗೆ ಕಟ್ಟಲಾಗಿತ್ತು. ಆದರೆ ಕುಸುಮ ಮಾತ್ರ ಅದನ್ನು ಭಾಗ್ಯಳಿಂದ ಸರಿ ಮಾಡಿಸಿದ್ದಾಳೆ. ಅರ್ಧ ಭಾಗ ಮಾತ್ರ ಕಟ್ಟುವಂತೆ ಸೂಚನೆ ನೀಡಿದ್ದಾಳೆ. ಇನ್ನರ್ಧ ಭಾಗ ಪಕ್ಕದ ಮನೆಯವರಿಗೆ ಸೇರಿದ್ದು, ಅದ್ಯಾಕೆ ನಾವು ಕಟ್ಟಬೇಕು ಎಂದಿದ್ದಾಳೆ. ಮಗನನ್ನೇ ಭಿಕ್ಷುಕನೆಂದ ಕುಸುಮ. ತಾಂಡವ್ಗೆ ಇದು ಕೇಳಿಸಲೆಂದೇ ಜೋರಾಗಿ ಹೇಳಿದ್ದ ಕುಸುಮ ಮಾತಿಗೆ ಆಗ ತಾನೇ ಎದ್ದಿದ್ದ ತಾಂಡವ್ ಕೆಳಗೆ ಬಂದಿದ್ದಾನೆ. ಅಮ್ಮ ಏನಿದು, ಯಾಕೆ ಹೀಗೆ ಮಾಡುತ್ತಿದ್ದೀರಿ ಎಂದು ಪ್ರಶ್ನೆ ಮಾಡಿದ್ದಾನೆ. ಆದರೆ ಕುಸುಮಗೆ ಅದನ್ನು ಕೇಳುವ ತಾಳ್ಮೆ ಇರಲಿಲ್ಲ. ಯಾರೋ ನೀವು ಭಿಕ್ಷುಕರು ಬೆಳಿಗ್ಗೆ ಬೆಳಿಗ್ಗೆನೆ ಬಂದು ಬಿಟ್ಟಿದ್ದಾರಲ್ಲ ಅಂತೆಲ್ಲ ವ್ಯಂಗ್ಯ ಮಾಡಿದ್ದಾಳೆ. ತಕ್ಷಣ ಮಾತಿಗೆ ಸಪೋರ್ಟ್ ಮಾಡಿದ ತಾಂಡವ್ ತಂದೆ ಅವರು ಪಕ್ಕದ ಮನೆಯವರು ಎಂದು ಕುಸುಮ ಎಂದಿದ್ದಾರೆ. ಆಗ ಕುಸುಮ ಮತ್ತಷ್ಟು ರೇಗಿಸಿದ್ದು, ಪಕ್ಕದ ಮನೆಯವರು ಯಾಕೆ ಅಮ್ಮ ಅಮ್ಮ ಅಂತ ಬರೋದು ಎಂದು ತಾಂಡವ್ಗೆ ಮತ್ತಷ್ಟು ಕೋಪ ಬರಿಸಿದ್ದಾರೆ. ಪಕ್ಕದ ಮನೆಯವರಿಂದ ರೇಗಿಸಿದ ಕುಸುಮ. ಇನ್ನು ಮನೆಯಲ್ಲಿ ಹಬ್ಬದ ಅಡುಗೆ ಕಾರ್ಯ ಶುರುವಾಗಿದೆ. ತಾಂಡವ್ನನ್ನು ಬಗ್ಗಿಸುವುದಕ್ಕೆ ಈ ಮಾರ್ಗವೂ ಒಂದು. ಹೀಗಾಗಿಯೇ ಭಾಗ್ಯಳಿಗೆ ಹೆಚ್ಚು ರುಚಿಯಾದ ಅಡುಗೆ ಮಾಡುವುದಕ್ಕೆ ಹೇಳಿದ್ದಾಳೆ. ಅಷ್ಟರಲ್ಲಿ ತಾಂಡವ್ ಕೂಡ ಅಡುಗೆ ಮನೆಗೆ ಬಂದಿದ್ದಾನೆ. ಎಲ್ಲಿಯೂ ಸೋಲಬಾರದು ಎಂದು ತಾಂಡವ್ ತನ್ನ ಅಡುಗೆಯನ್ನು ತಾನೇ ಮಾಡಿಕೊಳ್ಳುವುದಕ್ಕೆ ಬಂದಿದ್ದಾನೆ. ಭಾಗ್ಯಳನ್ನೇ ಮತ್ತೆ ತಪ್ಪಾಗಿ ತಿಳಿದ ಗಂಡ. ಅಡುಗೆ ಮನೆಯನ್ನೇ ಬಂದ ತಾಂಡವ್ ಕುಸುಮ ರೇಗಿಸಿದ್ದಾಳೆ. ಬಳಿಕ ಅಡುಗೆ ಮನೆಯನ್ನು ಕೇವಲ ಎರಡು ಗಂಟೆಗಳ ಕಾಲ ಮಾತ್ರ ಬಿಡಲಾಗುತ್ತೆ ಎಂದು ಎಚ್ಚರಿಕೆ ಕೊಟ್ಟು ಹೋಗಿದ್ದಾಳೆ. ಆಗಲೂ ಭಾಗ್ಯ ಕಮ್ಮಿಸುವಂತೆ ರೀತಿ ನೋಡಿದ್ದಾಳೆ. ಅದನ್ನು ತಾಂಡವ್ ತಪ್ಪಾಗಿಯೇ ತಿಳಿದು ಮತ್ತೆ ಬೈದಿದ್ದಾನೆ. ಉದ್ದೇಶ ಹೇಳಿ ಭಾಗ್ಯ ಅಲ್ಲಿಂದ ಹೋಗಿದ್ದಾಳೆ. ಅಡುಗೆ ಮಾಡಿಕೊಳ್ಳಲು ಬರದೆ ತಾಂಡವ್ ಪೇಚಿಗೆ ಸಿಲುಕಿದ್ದಾನೆ. ಇನ್ನು ತನ್ವಿ ಕೂಡ ಸಾಕಷ್ಟು ಬದಲಾಗಿದ್ದಾಳೆ. ಅಮ್ಮನೇ ಗೆಲ್ಲಬೇಕು, ಅಮ್ಮನ ಬಳಿಯಿಂದ ಏನನ್ನೂ ಕೇಳಬಾರದು ಅಂತಲೇ ನಿರ್ಧಾರ ಮಾಡಿದ್ದಾಳೆ. ಮಕ್ಕಳು ಕೂಡ ಭಾಗ್ಯ ಪರ ನಿಂತಿರುವುದು ಮತ್ತಷ್ಟು ಬಲ ತುಂಬಿದೆ. ಭಾಗ್ಯಳನ್ನು ಬಚಾವ್ ಮಾಡೋಕೆ ಮನೆ ಮಂದಿ ಎಲ್ಲ ಒಂದಾಗಿ ನಿಂತಿದ್ದಾರೆ. ಇದೀಗ ತಾಂಡವ್ ಒಬ್ಬ ಮಾತ್ರ ಮನೆ ವಾಸ ಮಾಡುವಂತೆ ಆಗಿದೆ. ಅವನ ಪರವಾಗಿ ಇಡೀ ಮನೆಯಲ್ಲಿ ಯಾರೂ ಇಲ್ಲ. ಅವನು ಬೇರೆ ಮನೆಯಲ್ಲೇ ಇರೋಣ ಅಂದರೆ ಅವರು ಅದಕ್ಕೆ ಬಿಡ್ತಾ ಇಲ್ಲ. ಹಾಗಾಗಿ ಅವನಿಗೆ ಈ ಮನೆಯಲ್ಲಿ ಕಳೆಯುವ ಪ್ರತಿ ಕ್ಷಣವೂ ತುಂಬ ಕಷ್ಟ ಆಗ್ತಾ ಇದೆ. ಆಗ ಕುಸುಮ ತಾಂಡವ್ಗೆ ಏನು ಮಾಡಿದ್ದಾಳೆ ನೋಡಿ. ತಾಂಡವ್ ಈ ಮನೆಯಲ್ಲಿ ತಾನೊಬ್ಬನೇ ಎಲ್ಲರೂ ಇದ್ದರೂ ಇರೋಕೆ ಸಾಧ್ಯವಾಗುತ್ತಿಲ್ಲ. ಅವನಿಗೆ ಸಹಕಾರವಾಗಲಿ ನಿಲ್ಲೋಕೆ ಈ ಮನೆಯಲ್ಲಿ ಶ್ರೇಷ್ಠ ಕೂಡ ಇಲ್ಲ. ಅವಳು ಕಷ್ಟ ಅನುಭವಿಸುತ್ತಿದ್ದಾಳೆ. ಬಾಡಿಗೆ ಮನೆಯಲ್ಲಿದ್ದಾಳೆ. ಅವಳಿಗೂ ಅವರ ತಂದೆ ತಾಯಿ ಇದೇ ರೀತಿ ಕಷ್ಟದಲ್ಲಿದ್ದರೆ ಹುಟ್ಟಿಸಿದ ತಪ್ಪಿಗೆ ಒಂದು ಮದುವೆ ಮಾಡಿದರೆ ಸಾಕಾಯಿತು ಎಂಬ ರೀತಿಯಲ್ಲೇ ಇದ್ದಾರೆ. ತಾಂಡವ್ ಪಕ್ಕದಲ್ಲಿ ಕಂಡಾಗೆಲ್ಲ ಕುಸುಮ ಅವಳಿಗೆ ಕಣಕ ಮಾಡುತ್ತಲೇ ಇದ್ದಾಳೆ. ಇದರಿಂದ ಅವಳಿಗೆ ಇನ್ನಷ್ಟು ಬೇಸರ ಆಗುತ್ತಾ ಇದೆ. ಆದರೆ ಭಾಗ್ಯ ಮಾತ್ರ ಏನು ಭಾವನೆಗಳನ್ನು ವ್ಯಕ್ತಪಡಿಸದೆ ತುಂಬ ಸೈಲೆಂಟ್ ಆಗಿ ಇದ್ದಾಳೆ. ಅಡುಗೆ ಮಾಡುವ ಸಂದರ್ಭದಲ್ಲೂ ಅವನು ಇಲ್ಲಿಗೆ ಬಂದಿರುತ್ತಾನೆ. ಆಹಾ ಓಹೋ ಪಕ್ಕದ ಮನೆಯವರು ನಮಸ್ಕಾರ ಅಂತ ಅವಳನ್ನು ಮಾತಾಡಿಸ್ತಾನೆ. ಆಗ ಇವನಿಗೆ ಇರಿಟೇಟ್ ಆಗುತ್ತದೆ. ಈ ಮನೆ ಮೊದಲಿನ ಥರ ಹಾಗೆ ಆಗುತ್ತದೆ, ನಾ ಹಾಗೆ ಮಾಡ್ತೀನಿ ಅನ್ನೋ ಕಾನ್ಫಿಡೆನ್ಸ್ ಮಾತ್ರ ಕುಸುಮಳಿಗೆ ಇರುತ್ತದೆ. ಆದರೆ ಅದನ್ನು ಹೇಗೆ ಮಾಡೋದು ಅಂತ ಅವಳಿಗೆ ಗೊತ್ತಿಲ್ಲ. ಸದ್ಯ ಸುಮ್ಮನೆ ಇರುತ್ತಾಳೆ. ಅದೇ ರೀತಿ ಭಾಗ್ಯಳಿಗೆ ಧಾರಾವಾಹಿ ಮಹಾಸಂಚಿಕೆ ಇಂದು ಪ್ರಸಾರವಾಗಲಿದೆ. ಭಾಗ್ಯಲಕ್ಷ್ಮಿ ಧಾರಾವಾಹಿ ಮಹಾಸಂಚಿಕೆ ಇಂದು ಪ್ರಸಾರವಾಗಲಿದೆ. ಧಾರಾವಾಹಿಯಲ್ಲಿ ಒಂದು ಹೊಸ ಪಾತ್ರ ಆರಂಭವಾಗಿದೆ. ಭಾಗ್ಯ ಹಾಗೂ ತಾಂಡವ್ನನ್ನು ಒಂದು ಮಾಡಲು ಇವರು ಏನು ಮಾಡುತ್ತಾರೆ ಎಂಬುದು ಕಾದು ನೋಡಬೇಕು. ತಾಯಿ ಕುಸುಮಾಂಬೆ ಈ ಮನೆಯನ್ನ ಎರಡು ಭಾಗ ಮಾಡಿದ್ದಾರೆ ಅಂತ ತಾಂಡವ್ ಯಾರ ಹತ್ತಿರನೋ ಕಾಲು ಹೇಳುತ್ತಾ ಇರುತ್ತಾನೆ. ಅದನ್ನು ಅವನು ಶ್ರೇಷ್ಠ ಹತ್ತಿರವೇ ಹೇಳುತ್ತಾ ಇರಬಹುದು. ಯಾಕೆಂದರೆ ಅವಳು ಮಾತ್ರ ಇಂಥ ವಿಷಯಗಳನ್ನು ಕೇಳಿಸಿಕೊಳ್ಳಲು ಇರುವ ಏಕೈಕ ಗೆಳತಿ ಎಂದರೆ. ಆದರೆ ಈಗ ತಾಂಡವ್ ಒಂಟಿಯಾಗಿದ್ದಾನೆ. ಆದರೂ ಹೇಗಾದರೂ ಮಾಡಿ ಅವನನ್ನು ನಮ್ಮ ಕಡೆ ಸೆಳೆದುಕೊಳ್ಳಬೇಕು ಎಂದು ಎಲ್ಲರೂ ಪ್ರಯತ್ನ ಮಾಡುತ್ತಾ ಇದ್ದಾರೆ. ಮಹಾಸಂಚಿಕೆಯಲ್ಲಿ ನಮಗೆ ವಿಶೇಷವಾದ ವಿಷಯಗಳು ಖಂಡಿತ ಸಿಗಲಿದೆ. ಇಂದು ರಾತ್ರಿ ಏಳು ಗಂಟೆಯಿಂದ ಅದು ಪ್ರಾರಂಭವಾಗಲಿದೆ. ಭಾಗ್ಯಲಕ್ಷ್ಮಿ ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗುತ್ತಿರುವ ಧಾರಾವಾಹಿ. ಈ ಧಾರಾವಾಹಿಯಲ್ಲಿ ತಾಂಡವ್ ಹೆಂಡತಿಯನ್ನು ಬಿಟ್ಟು ಬೇರೆ ಮದುವೆಯೊಬ್ಬಳನ್ನು ಮದುವೆಯಾಗಲು ಪ್ರಯತ್ನ ಮಾಡುತ್ತಾ ಇದ್ದಾನೆ. ಆದರೆ ಅವನಿಗೆ ಈಗಾಗಲೇ ಎರಡು ಮಕ್ಕಳಿದ್ದಾರೆ. ಆದರೂ ಶ್ರೇಷ್ಠ ಅವಳನ್ನೇ ಮದುವೆಯಾಗಬೇಕು ಎಂದು ಹಠಕ್ಕೆ ಬಿದ್ದಿದ್ದಾನೆ. ತಾಂಡವ್ ಹಾಗೂ ಭಾಗ್ಯಳನ್ನು ಒಂದು ಮಾಡಲು ಎಲ್ಲರೂ ಹರಸಾಹಸ ಮಾಡುತ್ತಾ ಬಂದ್ದಾರೆ. ಆದರೆ ತಾಂಡವ್ ಮನಸ್ಸು ಅಷ್ಟು ಬೇಗ ಸರಿ ಹೋಗುವ ಲಕ್ಷಣಗಳು ಇಲ್ಲ. ಸೂರ್ಯವಂಶಿ ಮನೆಗೆ ಎಂಟ್ರಿ ಕೊಟ್ಟ ಹೊಸ ಅತಿಥಿ ಯಾರು? ಈ ಧಾರಾವಾಹಿಯಲ್ಲಿ ಮಹಾಸಂಚಿಕೆ ಈಗ ಪ್ರಸಾರವಾಗಿದ್ದು, ಕುಲವತಿ ಧಾರಾವಾಹಿ ಖ್ಯಾತಿಯ ನಟಿ ದೀಪಿಕಾ ಅವರು ಅತಿಥಿಯಾಗಿ ಬಂದಿದ್ದಾರೆ. ಕೆಲ ದಿನಗಳ ಹಿಂದೆ ಬದಲಾದ ಭಾಗ್ಯ ಗಂಡನಿಗೆ ವಿಚ್ಛೇದನ ಬೇಕು, ನನಗೆ ನನ್ನ ಮಕ್ಕಳು ಅತ್ತೆ ಮಾವ ಚೆನ್ನಾಗಿರಬೇಕು ಎನ್ನುವ ಭಾಗ್ಯ ಈಗ ಬದಲು ನಿರ್ಧಾರ ಮಾಡಿದ್ದಾಳೆ. ಅತ್ತೆಯ ಪ್ರೋತ್ಸಾಹದಿಂದ ಹತ್ತನೇ ತರಗತಿ ಪರೀಕ್ಷೆ ಬರೆದಿರುವ ಭಾಗ್ಯ ಈಗ ಗಂಡ ಹೇಳಿದ್ದಕ್ಕೆ ಓಕೆ ಎನ್ನುತ್ತಾ ತಲೆ ಅಲ್ಲಾಡಿಸೋದಿಲ್ಲ, ಬದಲಾಗಿ ತಿರುಗಿ ಉತ್ತರ ನೀಡುತ್ತಿದ್ದಾಳೆ. ಎಲ್ಲ ಸವಾಲಿಗೂ ಸೈ ಎಂದ ಭಾಗ್ಯಳಿಗೆ ತಾಂಡವ್ ಭಾಗ್ಯ ಕಂಡರೆ ಇಷ್ಟ ಇಲ್ಲ. ಭಾಗ್ಯ ದಡ್ಡಿ, ಅವಳಿಗೆ ಅಷ್ಟು ಓದಲು ಬರೆಯಲು ಬರಲಿಲ್ಲ, ಇಂಗ್ಲಿಷ್ ಗೊತ್ತಿಲ್ಲ. ಮುನ್ನೂರ ಅರವತ್ತೈದು ದಿನದ ಸೀರೆ ಉಟ್ಟುಕೊಳ್ಳುವ ಭಾಗ್ಯಗೆ ಸೋಷಿಯಲ್ ಮ್ಯಾನರ್ಸ್ ಗೊತ್ತಿಲ್ಲ ಎನ್ನುವುದು ತಾಂಡವ್ ವಾದ. ಭಾಗ್ಯ ಹಾಗೂ ತಾಂಡವ್ಗಿಂತ ಚೆನ್ನಾಗಿ ಡ್ಯಾನ್ಸ್ ಮಾಡುತ್ತಾಳೆ, ಬುದ್ಧಿವಂತಿಕೆಯನ್ನು ತೋರಿಸಿದ್ದಾಳೆ. ಅವಳೇನಾದರೂ ರೆಡಿಯಾದರೆ ಮಾತ್ರ ಸಖತ್ತಾಗಿ ಕಾಣಿಸ್ತಾಳೆ. ಇಲ್ಲಿಯವರೆಗೆ ಬಂದ ಎಲ್ಲ ಸವಾಲುಗಳನ್ನು ಭಾಗ್ಯ ಜಯಭೇರಿ ಬಾರಿಸಿದ್ದಾಳೆ. ಹೀಗೆ ಮುಂದಿನ ದಿನಗಳಲ್ಲಿ ಏನು ಆಗಲಿದೆ ಎಂಬುದನ್ನು ಕಾದು ನೋಡಬೇಕಾಗಿದೆ. ಶ್ರೇಷ್ಠ ವಿಚಾರದಲ್ಲಿ ಭಾಗ್ಯ ಏನು ಮಾಡ್ತಾಳೆ? ಹೆಣ್ಣು ಏನು ಕಷ್ಟ ಬೇಕಿದ್ದರೂ ಸಹಿಸ್ತಾಳೆ, ಆದರೆ ಗಂಡನನ್ನು ಮಾತ್ರ ಬೇರೆಯವರಿಗೆ ಬಿಟ್ಟುಕೊಡುವುದಿಲ್ಲ. ತಾಂಡವ್ ತನ್ನ ಸಹೋದ್ಯೋಗಿ ಶ್ರೇಷ್ಠಳನ್ನು ಪ್ರೀತಿ ಮಾಡುತ್ತಿದ್ದಾನೆ. ಇದು ಯಾರಿಗೂ ಗೊತ್ತಿಲ್ಲ. ಬೇರೆ ವಿಚಾರದಲ್ಲಿ ಭಾಗ್ಯ ತನ್ನ ಗಂಡನನ್ನು ದಾರಿಗೆ ತರಬಹುದು, ಆದರೆ ಈ ವಿಚಾರದಲ್ಲಿ ಏನು ಮಾಡುತ್ತಾಳೆ ಏನೋ ಬುದ್ಧಿ ಕಲಿಸಲು ಶ್ರೇಷ್ಠ ಕೂಡ ರೆಡಿ. ಭಾಗ್ಯಳಿಂದ ಡಿವೋರ್ಸ್ ಬೇಕು ಅಂತ ತಾಂಡವ್ ಹಠ ಹಿಡಿದು ಕೂತಿದ್ದಾನೆ. ಭಾಗ್ಯ ಮಾತ್ರ ಇದಕ್ಕೆ ತಯಾರೇ ಇಲ್ಲ. ಇದೇ ವಿಚಾರಕ್ಕೆ ಸೂರ್ಯವಂಶ ಮನೆಯಲ್ಲಿ ನಿತ್ಯವೂ ನೆಮ್ಮದಿ ಇಲ್ಲದ ಹಾಗೆ ಆಗಿದೆ. ಮುಂದಿನ ದಿನಗಳಲ್ಲಿ ಯಾವ ರೀತಿ ನಿರ್ಧಾರ ತೆಗೆದುಕೊಳ್ಳುತ್ತಾರೆ ಎನ್ನುವುದು ಈ ಧಾರಾವಾಹಿ ಎಪಿಸೋಡ್ ಮೇಲೆ ನಿಂತಿದೆ. ಇನ್ನೊಂದು ಈ ಕ ಧಾರಾವಾಹಿಯಲ್ಲಿ ತಾಂಡವ್ ಮದುವೆಯಾಗಿ ಎಲ್ಲರಿಗೂ ಬುದ್ಧಿ ಕಲಿಸ್ತಾನೆ ಅಂತ ಶ್ರೇಷ್ಠ ಹೊಂಚು ಹಾಕಿಕೊಂಡಿದ್ದಾಳೆ. ಪಾತ್ರಧಾರಿಗಳು ತಾಂಡವ್ ಸೂರ್ಯವಂಶಿ ನಟ ಸುದರ್ಶನ್ ರಂಗಪ್ರಸಾದ್, ಭಾಗ್ಯ ಸುಷ್ಮಾ ಕೆ ರಾವ್, ಕುಸುಮಾ ಪದ್ಮಜ ರಾವ್, ಶ್ರೇಷ್ಠ ಕಾವ್ಯಗೌಡ. ಯುಗಾದಿಯಂದೇ ಭಾಗ್ಯ ತಾಂಡವ್ ಭರ್ಜರಿ ಪ್ರತಿಜ್ಞೆ, ಗೆಲುವು ಯಾರಿಗೆ? ಭಾಗ್ಯ ಹಾಗೂ ತಾಂಡವ್ ಒಂದಾಗುವ ಸೂಚನೆ ಸದ್ಯ ಕಾಣುತ್ತಿಲ್ಲ. ಆಕಾಶ ಭೂಮಿ ಒಂದು ಮಾಡಿದರೂ ಭಾಗ್ಯಳನ್ನು ಮನೆಯಿಂದ ಹೊರಗೆ ಹಾಕಲು ತಾಂಡವ್ ತಂತ್ರ ರೂಪಿಸಿದ್ದಾನೆ. ಆದರೆ ಅಮ್ಮ ಕುಸುಮ ಎದುರು ಎಲ್ಲವೂ ಟುಸ್ಸಾಗಿದೆ. ಆದರೆ ಇದೀಗ ಯುಗಾದಿ ದಿನವೇ ಗಂಡ ಹೆಂಡತಿ ನಡುವೆ ಭರ್ಜರಿ ಪ್ರತಿಜ್ಞೆಯಾಗಿದೆ. ಇಬ್ಬರು ಪ್ರತಿಜ್ಞೆ ಮಾಡಿದ್ದು ಗೆಲುವು ಯಾರದು ಹೇಗೆ ಎನ್ನುವುದು ಈಗಿರುವ ಪ್ರಶ್ನೆ. ಅಷ್ಟಕ್ಕೂ ನಮಗೆ ಮಗನಿಗಿಂತಲೂ ಸೊಸೆಯ ಮೇಲು ಎಂದು ಕುಸುಮ ಮತ್ತು ಅವರ ಮನೆಯವರು ಭಾಗ್ಯಳ ಪರ ನಿಂತಿದ್ದಾಳೆ. ಯಾವುದೇ ಕಾರಣಕ್ಕೂ ಕುಸುಮಳನ್ನು ಹೊರಗೆ ಹಾಕುವ ಪಣ ತೊಟ್ಟು ಮಗ ತಾಂಡವ್ಗೆ ಬುದ್ಧಿ ಕಲಿಸಲು ಮುಂದಾಗಿದ್ದಾಳೆ. ತಾಂಡವ್ಗೆ ಬುದ್ಧಿ ಕಲಿಸಲು ತನ್ನ ಸೊಸೆ ಭಾಗ್ಯಳನ್ನು ಉಳಿಸಿಕೊಳ್ಳಲು ಇದಿಲ್ಲದೆ ಬೇರೆ ಮಾರ್ಗವಿಲ್ಲದೆ ಎಂದು ಮಾರ್ಗವನ್ನು ತನ್ನದಾಗಿಸಿಕೊಂಡಳು. ಅಷ್ಟಕ್ಕೂ ಈಗ ಭಾಗ್ಯಳು ಬದಲಾಗಿದ್ದಾಳೆ. ಭಾಗ್ಯಲಕ್ಷ್ಮಿ ಕೊನೆಗೂ ಗಂಡ ತಾಂಡವ್ ಎದುರು ನಿಂತು ಮಾತನಾಡುವಷ್ಟು ಗಟ್ಟಿಗಿತ್ತಿಯಾಗಿದ್ದಾಳೆ. ಗಂಡನೇ ಸರ್ವಸ್ವ. ಆತ ಏನು ಮಾಡಿದರೂ ತಾಳ್ಮೆಯಿಂದ ಇರಬೇಕು. ಪತಿಯೇ ಪರದೈವ ಎಂದೆಲ್ಲ ಹೇಳಿಕೊಂಡು ಇದುವರೆಗೆ ಸಹನಾಮೂರ್ತಿ ಎಂದಿದ್ದ ಭಾಗ್ಯ ಪತಿಗೆ ಎದುರುಗುಟ್ಟು ನೋಡಿ ಮಾಡುವಷ್ಟರ ಮಟ್ಟಿಗೆ ಬೆಳೆದು ನಿಂತಿದ್ದಾಳೆ. ಮನೆ ನನ್ನದು, ಮನೆ ಬಿಟ್ಟು ಹೋಗು, ಡಿವೋರ್ಸ್ ಕೊಡು ಎಂದೆಲ್ಲ ಹೇಳಿ ಪೌರುಷ ಮೆರೆಯುತ್ತಿದ್ದ ತಾಂಡವ್ ಪತ್ನಿಯ ರೂಪಕ್ಕೆ ಸೋತು ಹೋಗಿದ್ದಾನೆ. ಕುಸುಮ ಮನೆಯನ್ನು ಎರಡು ಪಾಲು ಮಾಡಿದ್ದಾಳೆ. ಅಷ್ಟಕ್ಕೂ ಪಾಲು ಎಂದರೆ ಒಂದು ಗೆರೆ ಎಳೆದಿದ್ದಾಳೆ. ಮಗ ತಾಂಡವ್ ಬಳಿಯಲ್ಲಿ ನಿಂತಿದ್ದ ಭಾಗ್ಯ ಮತ್ತು ಮಕ್ಕಳನ್ನು ಗೆರೆ ದಾಟಿಸಿ ತನ್ನ ಬಳಿ ಕರೆದುಕೊಂಡು ಬಂದಿದ್ದಾಳೆ. ಪದೇ ಪದೇ ತಾಂಡವ್ ತನ್ನ ಮನೆಯಲ್ಲಿ ನೀನು ಇರಲು ಸಾಧ್ಯವಿಲ್ಲ ಎಂದು ಪತ್ನಿಗೆ ಹೇಳುತ್ತಿದ್ದ. ಇದೇ ಮಾತನ್ನು ಈಗ ಕುಸುಮ ಹೇಳಿದ್ದಾಳೆ. ನಿನ್ನ ಮನೆ ಗೆರೆಯ ಆ ಭಾಗ, ನಮ್ಮ ಮನೆ ಗೆರೆಯ ಈ ಭಾಗ. ನೀನು ಹೇಳಿದ ಹಾಗೆ ನಿನ್ನ ಮನೆಯಿಂದ ಕುಸುಮಾಳನ್ನು ತನ್ನ ಮನೆಗೆ ಕರೆದುಕೊಂಡು ಬಂದಿದ್ದೇನೆ. ಅವಳ ಜೊತೆ ಮಕ್ಕಳನ್ನು ಕರೆದುಕೊಂಡು ಬಂದಿದ್ದೇನೆ. ನಿನ್ನ ಮನೆ ನಿನಗೆ, ನಮ್ಮ ಮನೆ ನನಗೆ, ಏನು ಬೇಕಾದರೂ ಮಾಡಿಕೊ ಎಂದಿದ್ದಾಳೆ. ಇದನ್ನು ಕೇಳಿ ತಾಂಡವ್ ಜೊತೆ ಭಾಗ್ಯಗೂ ಶಾಕ್ ಆಗಿದೆ. ಹಾವು ಸಾಯಬೇಕೆಂದರೆ ಕೋಲು ಮುರಿಬಾರದು ಎಂಬ ತಂತ್ರ ಮಾಡಿದ್ದಾಳೆ ಕುಸುಮ. ಇದರ ನಡುವೆಯೇ ಭಾಗ್ಯ ಹಾಗೂ ತಾಂಡವ್ ನಡುವೆ ಭರ್ಜರಿ ಪ್ರತಿಜ್ಞೆ. ಗೆರೆಯ ಅತ್ತ ಕಡೆ ಎಲ್ಲರನ್ನೂ ನೀನು ಸೇರಿಕೊಂಡು ನನ್ನನ್ನು ಒಂಟಿ ಮಾಡಿರುವೆ ಎಂದು ಕೂಗಾಡಿರುವ ತಾಂಡವ್, ನೋಡ್ತಾ ಇರು, ಗೆರೆಯಿಂದ ಆ ಕಡೆ ಇರುವವರನ್ನೆಲ್ಲ ಒಬ್ಬೊಬ್ಬರನ್ನಾಗಿ ಇತ್ತ ಕಡೆ ಮಾಡಿಕೊಳ್ಳುವೆ ಎಂದಿದ್ದಾನೆ. ಇದಕ್ಕೆ ಪ್ರತಿಯಾಗಿ ಪ್ರತಿಜ್ಞೆ ಮಾಡಿರುವ ಭಾಗ್ಯ, ಎಲ್ಲರೂ ನನ್ನ ಕಡೆಯಲ್ಲೇ ಇರುತ್ತಾರೆ. ಇದಕ್ಕೆ ಪ್ರತಿಜ್ಞೆಯಾಗಿ ಪ್ರತಿಜ್ಞೆ ಮಾಡಿರುವ ಭಾಗ್ಯ, ಎಲ್ಲರೂ ಒಂದೇ ಮನೆಯಲ್ಲಿ ಚೆನ್ನಾಗಿ ಇರುವಂತೆ ನಾನು ಮಾಡುತ್ತೇನೆ. ಇದು ನನ್ನ ಪ್ರತಿಜ್ಞೆ ಎಂದು ಹೇಳಿದ್ದಾಳೆ. ಅಂತಿಮವಾಗಿ ಇದು ಸೀರಿಯಲ್ ಆಗಿರುವ ಕಾರಣ ಭಾಗ್ಯಳ ಪ್ರತಿಜ್ಞೆಯೇ ಮೇಲುಗೈ ಸಾಧಿಸುತ್ತದೆ ಎನ್ನುವುದು ಎಲ್ಲರಿಗೂ ತಿಳಿದಿದ್ದೇ. ಆದರೆ ಹೇಗೆ? ತಾಂಡವ್ಗಾಗಿ ಅತ್ತೆ ಶ್ರೇಷ್ಠ ಕಾಯುತ್ತಿದ್ದಾಳಲ್ಲ, ಅವಳು ಅಷ್ಟು ಸುಲಭದಲ್ಲಿ ತಾಂಡವ್ನನ್ನು ಬಿಟ್ಟು ಕೊಡುವುದಿಲ್ಲ. ಇದೀಗ ಗಂಡ ಹೆಂಡತಿ ಪ್ರತಿಜ್ಞೆ ಬಲು ಜೋರಾಗಿದ್ದು ಗೆಲುವು ಹೇಗೆ ಎನ್ನುವುದು ಫ್ಯಾನ್ಸ್ ಪ್ರಶ್ನೆ. ಅತ್ತೆ ಕುಸುಮ ಸೊಸೆ ಪರ ನಿಂತು ಮಗಳನ್ನೇ ಹೊರಕ್ಕೆ ಹಾಕಿರುವುದು ಸೀರಿಯಲ್ನಲ್ಲಿ ಅಭಿಮಾನಿಗಳಂತೂ ಫುಲ್ ಖುಷಿಯಾಗಿದ್ದಾರೆ. ಅತ್ತೆ ಎಂದರೆ ಹೀಗಿರಬೇಕು, ಮಗ ದಾರಿ ತಪ್ಪಿದಾಗ ಇದೇ ರೀತಿ ಬುದ್ಧಿ ಕಲಿಸಬೇಕು. ಆದರೆ ಇದು ಎಷ್ಟೋ ಮನೆಗಳಲ್ಲಿ ಮಗ ಏನೇ ಮಾಡಿದರೂ ಆತನ ಪರ ವಹಿಸಿಕೊಂಡು ಬರುವ ಅತ್ತೆಯಂದಿರೇ ಹೆಚ್ಚಾಗಿದ್ದಾರೆ ಎನ್ನುತ್ತಿದ್ದಾರೆ. ಇನ್ನು ಕೆಲವರು ಮಗ ತಾಂಡವ್ ಅಡ್ಡ ದಾರಿ ಹಿಡಿಯುತ್ತಿರುವ ಹೊತ್ತಿನಲ್ಲಿ ಆತನಿಗೆ ಬುದ್ಧಿ ಹೇಳಿದ್ದರೆ ಇಷ್ಟು ದೂರ ಬರುತ್ತಲೇ ಇರಲಿಲ್ಲ. ಹದಿನಾರು ವರ್ಷ ಸಂಸಾರದಲ್ಲಿ ಎರಡು ಮಕ್ಕಳು ಬೆಳೆದು ನಿಂತ ಮೇಲೆ ಈಗ ಬುದ್ಧಿ ಹೇಳಿದರೆ ಅವನು ಕೇಳ್ತಾನಾ ಎನ್ನುತ್ತಿದ್ದಾರೆ. ಭಾಗ್ಯಲಕ್ಷ್ಮಿ Serial ತಾಂಡವ್ ಬದಲಾಯಿಸಲು ಕುಸುಮ ಹರಸಾಹಸ, ಪದೇ ಪದೇ ಪಕ್ಕದ ಮನೆಯವರೆಂದು ವ್ಯಂಗ್ಯ. ಭಾಗ್ಯಲಕ್ಷ್ಮಿ ಧಾರಾವಾಹಿಯಲ್ಲಿ ತಾಂಡವ್ ಬದಲಾಯಿಸುವುದಕ್ಕೆ, ಸೊಸೆ ಸಂಸಾರ ಸರಿ ಮಾಡುವುದಕ್ಕೆ ಕುಸುಮ ಪಡುತ್ತಿರುವ ಕಷ್ಟ ಅಷ್ಟಿಷ್ಟಲ್ಲ. ಸಾಕಷ್ಟು ಪ್ರಯತ್ನಗಳನ್ನು ಮಾಡಲಾಗಿದೆ. ಆದರೂ ತಾಂಡವ್ ಬದಲಾಗುತ್ತಿಲ್ಲ. ಹೀಗಾಗಿ ಮನೆಯನ್ನೇ ಇಬ್ಬಾಗ ಮಾಡಲಾಗಿದೆ. ಆದರೂ ತಲೆ ಕೆಡಿಸಿಕೊಳ್ಳದ ತಾಂಡವ್ ತಾನೇ ಗೆಲ್ಲುವುದು ಎಂಬ ಬಿಂಕ ತೋರಿದ್ದಾನೆ. ತಾಂಡವ್ ಹಬ್ಬದ ವಾತಾವರಣದಲ್ಲೂ ಒಬ್ಬಂಟಿಯಾಗಿದ್ದಾನೆ. ಮನೆಯವರ ಬಳಿ ಮಾತನಾಡಲು ಸುಲಭವಿಲ್ಲ. ಸವಾಲನ್ನು ಧೈರ್ಯವಾಗಿ ಸ್ವೀಕಾರ ಮಾಡಿರುವ ತಾಂಡವ್ ಈಗ ಹಿಂದೇಟು ಹಾಕುವಂತೆಯೂ ಇಲ್ಲ. ಸೋಲು ಒಪ್ಪಿಕೊಳ್ಳುವುದಕ್ಕೂ ಸ್ವಾಭಿಮಾನವೂ ಒಪ್ಪುವುದಿಲ್ಲ. ಆದರೆ ಕುಸುಮ ಮಾತ್ರ ವ್ಯಂಗ್ಯ ಮಾಡುತ್ತಲೇ ಇದ್ದಾಳೆ. ತೋರಣದಲ್ಲೂ ಅರ್ಧ ಭಾಗ. ತಾಂಡವ್ ಯಾವಾಗ ಹೇಳಿದ ಮಾತು ಕೇಳಲಿಲ್ಲ, ಆಗಲೇ ಕುಸುಮ ಮನೆಯನ್ನು ಎರಡು ಭಾಗ ಮಾಡಿಬಿಟ್ಟಿದ್ದಳು. ಮನೆಯಲ್ಲಿ ಹಬ್ಬದ ಸಂಭ್ರಮ ಮನೆ ಮಾಡಿದೆ. ಅದರಲ್ಲೂ ಇಬ್ಬಾಗವಾಗಿ ಆಚರಣೆ ನಡೆಯುತ್ತಿದೆ. ಮನೆಯವರೆಲ್ಲ ಕೆಲಸವನ್ನು ಹಂಚಿಕೊಂಡೇ ಮಾಡುತ್ತಿದ್ದಾರೆ. ತೋರಣವನ್ನು ಇಡೀ ಮನೆಗೆ ಕಟ್ಟಲಾಗಿತ್ತು. ಆದರೆ ಕುಸುಮ ಮಾತ್ರ ಅದನ್ನು ಭಾಗ್ಯಳಿಂದ ಸರಿ ಮಾಡಿಸಿದ್ದಾಳೆ. ಅರ್ಧ ಭಾಗ ಮಾತ್ರ ಕಟ್ಟುವಂತೆ ಸೂಚನೆ ನೀಡಿದ್ದಾಳೆ. ಇನ್ನರ್ಧ ಭಾಗ ಪಕ್ಕದ ಮನೆಯವರಿಗೆ ಸೇರಿದ್ದು, ಅದ್ಯಾಕೆ ನಾವು ಕಟ್ಟಬೇಕು ಎಂದಿದ್ದಾಳೆ. ಮಗನನ್ನೇ ಭಿಕ್ಷುಕನೆಂದ ಕುಸುಮ. ತಾಂಡವ್ಗೆ ಇದು ಕೇಳಿಸಲೆಂದೇ ಜೋರಾಗಿ ಹೇಳಿದ್ದ ಕುಸುಮ ಮಾತಿಗೆ ಆಗ ತಾನೇ ಎದ್ದಿದ್ದ ತಾಂಡವ್ ಕೆಳಗೆ ಬಂದಿದ್ದಾನೆ. ಅಮ್ಮ ಏನಿದು, ಯಾಕೆ ಹೀಗೆ ಮಾಡುತ್ತಿದ್ದೀರಿ ಎಂದು ಪ್ರಶ್ನೆ ಮಾಡಿದ್ದಾನೆ. ಆದರೆ ಕುಸುಮಗೆ ಅದನ್ನು ಕೇಳುವ ತಾಳ್ಮೆ ಇರಲಿಲ್ಲ. ಯಾರೋ ನೀವು ಭಿಕ್ಷುಕರು, ಬೆಳಿಗ್ಗೆ ಬೆಳಿಗ್ಗೆನೆ ಬಂದು ಬಿಟ್ಟಿದ್ದೀರಲ್ಲ ಅಂತೆಲ್ಲ ವ್ಯಂಗ್ಯ ಮಾಡಿದ್ದಾಳೆ. ತಕ್ಷಣ ಮಾತಿಗೆ ಸಪೋರ್ಟ್ ಮಾಡಿದ ತಾಂಡವ್ ತಂದೆ, ಅವರು ಪಕ್ಕದ ಮನೆಯವರು ಎಂದು ಕುಸುಮ ಎಂದಿದ್ದಾರೆ. ಆಗ ಕುಸುಮ ಮತ್ತಷ್ಟು ರೇಗಿಸಿದ್ದು, ಪಕ್ಕದ ಮನೆಯವರು ಯಾಕೆ ಅಮ್ಮ ಅಮ್ಮ ಅಂತ ಬರೋದು ಎಂದು ತಾಂಡವ್ಗೆ ಮತ್ತಷ್ಟು ಕೋಪ ಬರಿಸಿದ್ದಾರೆ. ಪಕ್ಕದ ಮನೆಯವರಿಂದ ರೇಗಿಸಿದ ಕುಸುಮ.
ಇನ್ನು ಮನೆಯಲ್ಲಿ ಹಬ್ಬದ ಅಡುಗೆ ಕಾರ್ಯ ಶುರುವಾಗಿದೆ. ತಾಂಡವ್ನನ್ನು ಬಗ್ಗಿಸುವುದಕ್ಕೆ ಈ ಮಾರ್ಗವೂ ಒಂದು. ಹೀಗಾಗಿಯೇ ಭಾಗ್ಯಳಿಗೆ ಹೆಚ್ಚು ರುಚಿಯಾದ ಅಡುಗೆ ಮಾಡುವುದಕ್ಕೆ ಹೇಳಿದ್ದಾಳೆ. ಅಷ್ಟರಲ್ಲಿ ತಾಂಡವ್ ಕೂಡ ಅಡುಗೆ ಮನೆಗೆ ಬಂದಿದ್ದಾನೆ. ಎಲ್ಲಿಯೂ ಸೋಲಬಾರದು ಎಂದು ತಾಂಡವ್ ತನ್ನ ಅಡುಗೆಯನ್ನು ತಾನೇ ಮಾಡಿಕೊಳ್ಳುವುದಕ್ಕೆ ಬಂದಿದ್ದಾನೆ. ಭಾಗ್ಯಳನ್ನೇ ಮತ್ತೆ ತಪ್ಪಾಗಿ ತಿಳಿದ ಗಂಡ. ಅಡುಗೆ ಮನೆಯನ್ನೇ ಬಂದ ತಾಂಡವ್ ಕುಸುಮ ರೇಗಿಸಿದ್ದಾಳೆ. ಬಳಿಕ ಅಡುಗೆ ಮನೆಯನ್ನು ಕೇವಲ ಎರಡು ಗಂಟೆಗಳ ಕಾಲ ಮಾತ್ರ ಬಿಡಲಾಗುತ್ತೆ ಎಂದು ಎಚ್ಚರಿಕೆ ಕೊಟ್ಟು ಹೋಗಿದ್ದಾಳೆ. ಆಗಲೂ ಭಾಗ್ಯ ಕಣ್ಮೀಸುವಂತೆ ರೀತಿ ನೋಡಿದ್ದಾಳೆ. ಅದನ್ನು ತಾಂಡವ್ ತಪ್ಪಾಗಿಯೇ ತಿಳಿದು ಮತ್ತೆ ಬೈದಿದ್ದಾನೆ. ಉದ್ದೇಶ ಹೇಳಿ ಭಾಗ್ಯ ಅಲ್ಲಿಂದ ಹೋಗಿದ್ದಾಳೆ. ಅಡುಗೆ ಮಾಡಿಕೊಳ್ಳಲು ಬಾರದೆ ತಾಂಡವ್ ಪೇಚಿಗೆ ಸಿಲುಕಿದ್ದಾನೆ. ಇನ್ನು ತನ್ವಿ ಕೂಡ ಸಾಕಷ್ಟು ಬದಲಾಗಿದ್ದಾಳೆ. ಅಮ್ಮನ ಗೆಲ್ಲಬೇಕು, ಅಮ್ಮನ ಬಳಿಯಿಂದ ಏನನ್ನೂ ಕೇಳಬಾರದು ಅಂತಲೇ ನಿರ್ಧಾರ ಮಾಡಿದ್ದಾಳೆ. ಮಕ್ಕಳು ಕೂಡ ಭಾಗ್ಯ ಪರ ನಿಂತಿರುವುದು ಮತ್ತಷ್ಟು ಬಲ ತುಂಬಿದೆ.